Hello guys, good morning. ಎಲ್ಲರೂ ಹೋಗಿದ್ದೀರಾ ಗೈಸ್? ನಿನ್ನೆ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಅಪ್ಲೋಡ್ ಮಾಡಿದ್ದೆ, ಅದ್ರಲ್ಲಿ ಹೇಳಿದ್ದೆ ಸೊ ನಾಳೆ ಒಂದು ಗಿವ್ ಅವೇ ಕೊಡ್ತೀನಿ ಅಂತ. ಸೊ ಮ್ಯಾಟ್ರ್ ಏನಪ್ಪ ಅಂದರೆ ಗೈಸ್, ನಿನ್ನೆ ಅಪ್ಲೋಡ್ ಮಾಡಿರೋ ಇನ್ಸ್ಟಾಗ್ರಾಮ್ ರೀಲಲ್ಲಿ ನೀವು ಎಷ್ಟು ಬೇಕಾದ್ರೂ ಕಮೆಂಟ್ ಹಾಕ್ಬೋದಿತ್ತು, ಆಯಿತಾ? 5, 10, 100, 500 ಎಷ್ಟು ಬೇಕಾದ್ರೂ ಕಮೆಂಟ್ ಹಾಕಿ ಅದರಲ್ಲಿ ಒಬ್ಬ ರ್ಯಾಂಡಮ್ ಪರ್ಸನ್ಗೆ ಒಂದು ಗಿವ್ ಅವೇನ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತ ಆ ಒಂದು ವಿನ್ನರ್ನ ಅನೌನ್ಸ್ಮೆಂಟ್ ಮಾಡೋ ಸಮಯ, ಆಯಿತಾ? ಸೊ ಗೈಸ್, ಆ ಒಂದು ವಿಡಿಯೋಗೆ ನೀವು ಎಷ್ಟು ಜನ ಕಮೆಂಟ್ ಮಾಡಿದ್ರಿ, ಸೊ ಆ ಒಂದು ಎಲ್ಲ ಕಮೆಂಟು ಕೂಡ ನಾನು ಇವಾಗ ಇಲ್ಲಿ ಜೆರಾಕ್ಸ್ನ ತಸ್ಕೊಂಬಂದಿದ್ದೀನಿ. ಓಕೆ, ಸೊ ನೀವು ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಫುಲ್ಲು ನೀವು ಕಮೆಂಟ್ ಮಾಡಿರೋ ಜೆರಾಕ್ಸ್, ಆಯಿತಾ? ಸೊ ಇದ್ರಲ್ಲಿ ನಾನು ಯಾವ ಥರಪ್ಪ ಸೆಲೆಕ್ಟ್ ಮಾಡ್ತೀನಿ ವಿನ್ನರ್ನ ಅಂದರೆ ಗೈಸ್, ಒಬ್ಬೊಬ್ಬರು ಹೆಸರನ್ನು ಕೂಡ ನಾನು ಕಟ್ ಮಾಡ್ತೀನಿ, ಆಯಿತಾ? ಕಟ್ ಮಾಡಿಬಿಟ್ಟು ಚೀಟಿ ಥರ ಮಾಡ್ತೀನಿ. ಚೀಟಿ ಥರ ಮಾಡಿಬಿಟ್ಟು ಎಲ್ಲನೂ ಕೂಡ ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಒಂದು ಚೀಟಿನ ಓಪನ್ ಮಾಡ್ತೀನಿ. ಅದರಲ್ಲಿ ಯಾರ ಹೆಸರು ಬಂದಿರುತ್ತೋ ಅವರೇ ವಿನ್ನರ್, ಆಯಿತಾ? ಸೊ ತುಂಬ ಜನ ಕಮೆಂಟ್ ಮಾಡಿದಾರ, so thank you so much. Okay, so ನಾವು ಏನಾದರೂ ಕೊಟ್ಟರೆ ನೀವು ಏನಾದ್ರು ಸಪೋರ್ಟ್ ಮಾಡ್ತೀರ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಸಣ್ಣ ಪ್ರಯತ್ನ ಪಡ್ತಿರೋದು. ಸೊ ನನಗಂತೂ ತುಂಬ ಕ್ಯೂರಿಯಾಸಿಟಿ ಇದೆ ಗೈಸ್, ಎಷ್ಟು ಜನ ಅಂದರೆ ಸಿಕ್ಕಾಪಟ್ಟೆ, ಕಮ್ಮಿ ಅಂದರೂ ಒಂದು 242, 250 ಸಮಥಿಂಗ್ ಕಮೆಂಟ್ಸ್ ಬಂದಿದೆ. ಸೊ ಯಾವ ವಿಡಿಯೋಗೂ ಇಷ್ಟು ಕಮೆಂಟ್ ಬಂದಿರಲಿಲ್ಲ. ಸೊ ಬನ್ನಿ ಇವತ್ತ ಆ ಒಂದು ಗಿವ್ ಅವೇ ಕೊಡೋಕ್ಕೆ ವಿನ್ನರ್ ಯಾರು ಅಂತ ತಿಳ್ಕೊಳ್ಳೋ ಸಮಯ. ಅದಕ್ಕಿಂತ ಮುಂಚೆ ಗೈಸ್, ನೀವು ನನ್ನ youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಮೇಲೆ youtube ಲ್ಲೂ ಕೂಡ ಒಂದು ಹೊಸ ಹೊಸ ಕ್ರಿಯೇಟಿವ್ ಆಗಿರೋ ಒಂದು ಕಂಟೆಂಟ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಜೊತೆಗೆ youtube ಲ್ಲಿ ನೋಡ್ತಿರೋರು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿಲ್ಲ ಅಂದರೆ ಎಲ್ಲ ಒಂದು ಸೋಷಿಯಲ್ ಮೀಡಿಯಾ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ಅಲ್ಲಿ ಡೈಲಿ ವ್ಲಾಗ್ಸ್ ಹಾಕ್ತಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಸೊ ಮಿನಿ ವ್ಲಾಗ್ನ ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಗಾಯ್ಸ್, ಇವತ್ತಿನ ಒಂದು ವೀಡಿಯೋನ ಶುರು ಮಾಡೋಣ. ಸೊ ಗಾಯ್ಸ್, ಫೈನಲ್ ಇವಾಗ ಎಲ್ಲ ಒಂದು ಪೇಪರ್ನು ಕೂಡ ಕಟ್ ಮಾಡಿದ್ದೀನಿ, ನಿಮಗೆ ಕಾಣ್ತಾ ಇರ್ಬೋದು. ಎಲ್ಲ ಕೂಡ ಪೇಪರ್ನ ಕಟ್ ಮಾಡಿ ಇಲ್ಲಿ ಚೀಟಿಗಳು ಮಾಡಿದ್ದೀನಿ ಗಾಯ್ಸ್, ನೀವು ನೋಡ್ತಾ ಇರ್ಬೋದು. ಓಕೆ, ಇಷ್ಟು ಚೀಟಿ ಇದ್ದಾವೆ. ಈ ಚೀಟಿಲಿ ಒಬ್ರಿಗೆ ಇವತ್ತ 100 ರೂಪಾಯಿ ಫೋನ್ಪೇನ ಮಾಡ್ತಾ ಇದ್ದೀನಿ ಗಾಯ್ಸ್. ಓಕೆ, ಗಿವ್ ಅವೇ, ಆಯಿತಾ? ಸೊ ನೋಡ್ತಾ ಇರ್ಬೋದು, ಇಷ್ಟು ಇದ್ದಾವೆ ಗಾಯ್ಸ್. ಇದರಲ್ಲಿ ಜಾಸ್ತಿ ಕಮೆಂಟ್ಸ್ ಮಾಡೋರು ಯಾರಪ್ಪ ಅಂದರೆ ಅನು ಮೋನಿ ಅಂತ ಒಬ್ಬರು, ಆಮೇಲೆ ನಂದಿನಿ ಪ್ರಿನ್ಸಸ್ ಅಮ್ಮು ಅಂತ ಒಬ್ಬರು, ಆಮೇಲೆ ಸೋಲೋ ರೈಡರ್ ಅಂತ ಒಬ್ಬರು, ಇನ್ನೊಬ್ರು ರಾಯರ ಮಗ ಲಿಶಾಂತ್. ಓಕೆ, ಅನು ಮೋನಿ ಮತ್ತು ರಾಯರ ಮಗ ಲಿಶಾಂತ್ ಅವರದು ಒಬ್ಬ ವ್ಯಕ್ತಿ ಎರಡು ಅಕೌಂಟು, ಆಯಿತಾ? ಸೊ ಈ 4 ಜನ ಮಾತ್ರ ಜಾಸ್ತಿ ಕಮೆಂಟ್ ಮಾಡಿರೋದು. ಇನ್ನು ಮಿಕ್ಕಿರೋ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ 5, 10 ಕಮೆಂಟ್ ಮಾಡಿ ಸುಮ್ಮನಾಗವ್ರೆ. ಬಟ್ ಗೊತ್ತಿಲ್ಲ ಇವತ್ತ ವಿನ್ನರ್ ಯಾರಾಗ್ಬೋದು ಅಂತ. ಅಕಸ್ಮಾತ್ 2, 3 ಕಮೆಂಟ್ ಮಾಡಿರೋ ಹೆಸರು ಬಂದ್ಬಿಡ್ತು ಅಂದರೆ ಜಾಸ್ತಿ ಕಮೆಂಟ್ ಮಾಡೋರಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ.
ಅದೊಂದು ಫಿಕ್ಸು ಆಯಿತಾ. ಸೊ ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ ಗೈಸ್. ವೀಕ್ಲಿ ವೀಕ್ಲಿ ಒಂದು ಗಿವ್ ಅವೇ ಕೊಡ್ತೀನಿ. ಸೊ ಈ ವಾರ ಈ ಥರ ಗಿವ್ ಅವೇ, ನೆಕ್ಸ್ಟ್ ವೀಕು ಇನ್ನೊಂದು ಥರ ಬೇರೆ ಥರ ಗಿವ್ ಅವೇ ಕೊಡ್ತೀನಿ. ಅಕಸ್ಮಾತ್ ಇಲ್ಲಿ ನೀವು ವಿನ್ ಆಗಿಲ್ಲ ಅಂದರೆ ನೆಕ್ಸ್ಟ್ ವೀಕಲ್ಲಾದರೂ ಬೇಕಾದ್ರೆ ವಿನ್ ಆಗೋಕ್ಕೆ ಟ್ರೈ ಮಾಡ್ಬೋದು ಆಯಿತಾ. ಒಂದಲ್ಲ ಒಂದಿನ ನೀವು ಕೂಡ ವಿನ್ ಆಗಿ ಆಗ್ತೀರಾ. ಸೊ ಟ್ರೈ ಮಾಡ್ತಾ ಇರ್ಬೇಕಷ್ಟೇ ಆಯಿತಾ ಗೈಸ್. ನೀವು ನೋಡ್ತಾ ಇರ್ಬೋದು, ಇಷ್ಟು ಇದ್ದಾವೆ. ಇದರಲ್ಲಿ ಯಾವ್ದಾರ ಒಂದು ಪಿಕ್ ಮಾಡ್ತೀನಿ, ಅವರಿಗೆ 100 ರೂಪಾಯಿ ಇವಾಗಲೇ ಗಿವ್ ಅವೇ ಮಾಡ್ತೀನಿ ಆಯಿತಾ. ಸೊ ಯಾರ್ಯಾರ ಕಮೆಂಟ್ ಮಾಡಿದ್ದೀರಾ, ನಿಮಗೆ ದೇವ್ರ ಮೇಲೆ ನಂಬಿಕೆ ಇದೆ ದೇವ್ರ ಹತ್ರ ಬೇಡ್ಕೊಳ್ಳಿ, ದೇವ್ರ ಮೇಲೆ ನಂಬಿಕೆ ಇದೆ ದೇವ್ರ ಹತ್ರ ಬೇಡ್ಕೊಳ್ಳಿ. ಸೊ ನಾನೇ ವಿನ್ ಆಗಲಿ ಅಂತ ನೋಡೋಣ. ಇದೆಲ್ಲ ಲಕ್ಕು ಗೈಸ್ ಆಯಿತಾ. ಸೊ ನೀವು ಯಾರ ಹತ್ರ ಬೇಡ್ಕತ್ತೀರಾ ಬಿಡ್ತೀರಾ ಸೆಕೆಂಡ್ರಿ ಲಕ್ ಮೇಲೆ ಡಿಪೆಂಡ್ ಎಲ್ಲನೂ ಕೂಡ ಆಯಿತಾ. ಲೈಫ್ is A luck ಆಯಿತಾ. ಸೊ ಬನ್ನಿ ಗೈಸ್ ನೋಡೋಣ ಇಷ್ಟು ಆಯಿತಾ. ಒಂದು 10 ಸೆಕೆಂಡ್ ಟೈಮ್ ಕೊಡ್ತೀನಿ, ಬೇಡ್ಕೊಳ್ಳಂಗಿದ್ರೆ ಬೇಡ್ಕೊಂಬಿಡಿ ದೇವ್ರ ಹತ್ರ ಆಯಿತಾ. ನೋಡ್ತಾ ಇರ್ಬೋದು ಇಷ್ಟು. ಇದರಲ್ಲಿ ಯಾರು ವಿನ್ ಆಗ್ತಾರೋ ಇಲ್ವೋ ಹೇಳೋಕ್ಕಾಗಲ್ಲ, ಬಟ್ ನಂದಂತೂ ಲಾಸೆ ಗೈಸ್ ಆಯಿತಾ. ಸೊ ನಾನು ಇಷ್ಟಕ್ಕೆಲ್ಲ ಅಮೌಂಟ್ ಖರ್ಚು ಮಾಡಿಬಿಟ್ಟೆ ಇವಾಗ ಈ ವಿಡಿಯೋ ಮಾಡ್ತಿರೋದಲ್ವಾ. ಸೊ ಯಾರು ವಿನ್ ಆಗಲಿ, ಸೊ ಆ ಒಂದು ಅಮೌಂಟ್ ಅವ್ರಿಗೆ ವರ್ತ್ it ಆಗಬೇಕು. ಸೊ ಕಮ್ಮಿ ಅಂತ ಎಲ್ಲ ಜಾಸ್ತಿ ನೀವು ಫೀಲ್ ಆಗೋಗ್ಬೇಡಿ. ಸೊ ಹೋಗ್ತಾ ಹೋಗ್ತಾ ಜಾಸ್ತಿ ಮಾಡೋಣ ಆಯಿತಾ. ಈಗ ಫಸ್ಟ್ ಟೈಮ್ ಮಾಡ್ತಿದ್ದೀನಲ್ಲ, ಸೊ ಡಿಫ್ರೆಂಟ್ ಆಗಿರಲಿ ಅಂತ. ಸೊ ಸ್ವಲ್ಪದಿಂದಲೇ ನಾವು ಗಿವ್ ಅವೇನ ಕೊಡ್ತಾ ಬರ್ಬೋದು. ಯಾಕೆಂದರೆ ನನಗೆ ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯಾವ ಥರ ದುಡ್ಡು ಬರ್ತಾ ಇಲ್ಲ. ನಾನು ದುಡ್ದಿರೋ ದುಡ್ಡಲ್ಲಿ ನಿಮಗೆ ಕೊಡ್ತಾ ಇರೋದು ಆಯಿತಾ. ಅಕಸ್ಮಾತ್ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ದುಡ್ಡು ಬರೋ ಥರ ಇದ್ದರೆ ಅದನ್ನೇ ಬೇಕಾದ್ರೂ ನಿಮಗೆ ಕೊಡಿವೆ. ಓಕೆ, ಆ ಥರ ಡಿಪೆಂಡ್ ಆಗುತ್ತೆ. ಬಟ್ ನೀವು ಸ್ಟಾರ್ಟಿಂಗ್ ಅಲ್ವಾ, ನೋಡೋಣ, ಇನ್ನು ಸ್ವಲ್ಪ ದಿನ ಹೋಗಲಿ, ಬೆಳೆದಾದ್ಮೇಲೆ ಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಕೊಡೋಣ ಆಯಿತಾ. ಸೊ ಗೈಸ್, ಇವಾಗ ಇದರಲ್ಲಿ ಒಬ್ರನ್ನ ಪಿಕ್ ಮಾಡೋ ಟೈಮ್. ಎಲ್ಲರೂ ಬೇಡ್ಕೊಂಡ್ರ ದೇವ್ರ ಹತ್ರ ಯಾರು ವಿನ್ ಆಗಬೇಕು ಅಂತ ಆಯಿತಾ. ಸೊ ನೋಡ್ತಾ ಇರ್ಬೋದು, ಇವಾಗ ರ್ಯಾಂಡಮ್ ಆಗಿ ಒಂದು ಕಮೆಂಟ್ನ ಪಿಕ್ ಮಾಡ್ತೀನಿ. ನನಗಂತೂ ಗೊತ್ತಿಲ್ಲ ಗೈಸ್ ಯಾರು ವಿನ್ ಆಗ್ಬೋದು ಅಂತ ಗೊತ್ತಿಲ್ಲ. ಸೊ ಇದರ ಮುರ್ಚ್ಕೊಂಬಿಟ್ಟಿತ್ತು ಆಯಿತಾ. ಸೊ ನೋಡೋಣ, ನಾನು ಗೈಸ್ ಪಿಕ್ ಮಾಡಿದ್ದೀನಿ ಗೈಸ್ ಆಯಿತಾ. ಈ ವ್ಯಕ್ತಿ ಇವತ್ತಿನ ಒಬ್ಬ ವಿನ್ನರು ಆಯಿತಾ. ನೋಡ್ತಾ ಇರ್ಬೋದು, ಇಷ್ಟು ವ್ಯಕ್ತಿಗಳು ಕಮೆಂಟು ವೇಸ್ಟು, ಅಂದರೆ ಬ್ಯಾಡ್ ಲಕ್ ಅವ್ರದ್ದು. ಇವರೆಲ್ಲರೂ ಕೂಡ ನೆಕ್ಸ್ಟ್ ಟೈಮ್ ನೀವು ಟ್ರೈ ಮಾಡಿ, ನೆಕ್ಸ್ಟ್ ವೀಕ್ ಟ್ರೈ ಮಾಡಿ. ಈ ವೀಕು ಈ ವ್ಯಕ್ತಿದು ವಿನ್ನರ್. ಈಗ ವಿನ್ನರ್ನ ನೋಡೋ ಸಮಯ ಆಯಿತಾ. ನನ್ನ ಪ್ರಕಾರ ಎಲ್ಲರಿಗೂ ಲಬ್ ಡಬ್ ಲಬ್ ಡಬ್ ಅಂತ ಇರ್ಬೋದು ಕಮೆಂಟ್ ಮಾಡಿರೋರಿಗೆ. ಸೊ ನಾರ್ಮಲಾಗಿ ನೋಡ್ತಿರೋರಿಗೆ ಒಂಥರ ಖುಷಿ, ಯಾರು ವಿನ್ ಆಗ್ಬೋದು ಅನ್ನೋ ಫೀಲಿಂಗ್ ಇರುತ್ತೆ. ಸೊ ಬನ್ನಿ ಇವಾಗ ಇದನ್ನು ಓಪನ್ ಮಾಡೋ ಸಮಯ. 3 ಕೌಂಟ್ ಡೌನ್ ಮಾಡ್ತೀನಿ, 3 2 1 ಅಂತ, ಆಮೇಲೆ ಓಪನ್ ಮಾಡ್ತೀನಿ ಓಕೆನಾ. ರೆಡಿ, 3 2 1.
Guys, solo rider 7816. Okay, ನನ್ನ ಫ್ರೆಂಡೇ ಒಂದು ಆರ್ಟು ಮತ್ತು ಒಂದು ಫೈರ್ ಹಾಕಿದ್ದಾನೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಫೋಕಸ್ ಆಗಿರಲ್ವಾ, ನೋಡ್ತಾ ಇರ್ಬೋದು. ಈ ಒಬ್ಬ ವ್ಯಕ್ತಿ ಇವತ್ತಿನ ಒಬ್ಬ ವಿನ್ನರ್ ಗೈಸ್. ಓಕೆ, ಹೇಗನ್ನಿಸ್ತು? ಚೆನ್ನಾಗಿತ್ತಾ? ಕರೆಕ್ಟಾಗಿತ್ತು ತಾನೆ? ಫ್ರಾಂಕ್ ಆಗಿತ್ತು. ಓಕೆ, ಇಲ್ಲಿ ಕಮೆಂಟ್ ಮಾಡಿರೋರಿಗೆ ಯಾರಿಗೂ ಮೋಸ ಆಗಿಲ್ಲ, ಅಷ್ಟು ಕ್ಲೀನಾಗೆ ಈ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಇವಾಗ ಈ ವ್ಯಕ್ತಿಗೆ 100 ರೂಪಾಯಿ ಫೋನ್ಪೇ ಮಾಡೋಣ.
ಸೊ ಓಕೆ ಗಾಯ್ಸ್, ಇವಾಗ ಸೋಲೋ ರೈಡರ್ ಒಬ್ಬ ವ್ಯಕ್ತಿಗೆ ಈಗ ಅಮೌಂಟ್ ಹಾಕೋ ಸಮಯ ಆಯ್ತಾ. ಸೊ ನನ್ನ ಒಂದು ಮೊಬೈಲ್ ಫೋನ್ ಈಗ ಫೋನ್ ಪೇ ಓಪನ್ ಮಾಡಿದ್ದೀನಿ, ನಿಮಗೆ ಸ್ಕ್ರೀನ್ ಕಾಣ್ತಾ ಇರ್ಬೋದು. ಓಕೆ, ಸೊ ನನ್ನ ಫ್ರೆಂಡೇನೆ ಪಾಪ ತುಂಬಾ ಕಮೆಂಟ್ ಹಾಕೊಂಡು ಗೈಸ್, ತುಂಬಾ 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 ಕಮೆಂಟ್ ಹಾಕಿದ್ದಾನೆ. ನನ್ನ ಪ್ರಕಾರ ವರ್ತ್ it ಅದು ಆಯ್ತಾ. ತುಂಬಾ ಕಷ್ಟಪಟ್ಟು ತುಂಬಾ ಟೈಮ್ ಕೊಟ್ಟು ಕಮೆಂಟ್ ಹಾಕಿರ್ತಾರೆ, ಅಂಥವ್ರಿಗೆ ಹೋದ್ರೆ ಸ್ವಲ್ಪ ಖುಷಿ ಆಗುತ್ತೆ, ಯಾಕೆ ನನಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿರ್ತಾರಲ್ಲ. ಓಕೆ, ಸೊ ಅದು ಲಕ್ ಆಗುತ್ತೆ. ಸೊ ನನ್ನ ಪ್ರಕಾರ ಆ ವ್ಯಕ್ತಿ ಈಗ ಓಕೆ, ಸೊ ನೋಡ್ತಾ ಇರ್ಬೋದು ಗೈಸ್, ಇವಾಗ ಸ್ಕ್ರೀನ್ ರೆಕಾರ್ಡಲ್ಲಿ ಒಂದೇ ಒಂದು ಅಮೌಂಟ್ ಕೂಡ ಹಾಕಿಲ್ಲ ನಾನು ಅವರಿಗೆ. ಸೊ ಅವನ ನಂಬರ್ ಇದೆ, ಬಟ್ ಕನ್ಫರ್ಮ್ ಇಲ್ಲ ನಂಗೆ ಇದೇ ನಂಬರ್ ಒಂದು ಅಂತ, ಬಟ್ ಹಾಕ್ತೀನಿ ಗೈಸ್, ಪಕ್ಕ ಹೋಗೇ ಹೋಗುತ್ತೆ ಅನ್ನೋದು. ಓಕೆ, ನೋಡ್ತಾ ಇರ್ಬೋದು, 100 ರುಪೀಸ್ ಅವನಿಗೆ ಫೋನ್ ಪೇ ಮಾಡ್ತಾ ಇದ್ದೀನಿ. ನೋಡಿ ಗೈಸ್, ಕಾಣ್ತಾ ಇರ್ಬೋದು. ಓಕೆ, ಸೊ ನಂಬರ್ ರಿವೀಲ್ ಆಗ್ಬಿಡುತ್ತೆ ತೋರಿಸಿದ್ರೆ. ಸೊ ಒಟ್ಟಲ್ಲಿ ಇವಾಗ 100 ರುಪೀಸು ಒಬ್ಬ ವ್ಯಕ್ತಿಗೆ ಸೆಂಡ್ ಮಾಡಿದ್ದೀನಿ. ಇದು ಗೈಸ್ ಇವತ್ತಿನ ವಿಡಿಯೋ ಹೆಂಗಿತ್ತು, ಚೆನ್ನಾಗಿತ್ತಾ? ಸೊ ಕರೆಕ್ಟಾಗಿ ಫ್ರಾಂಕ್ ಆಗಿ ಹೇಳಿ, ಕರೆಕ್ಟಾಗಿ ಲಾಯಲ್ ಆಗಿ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಲಾಯಲ್ ಆಗಿನೇ ಒಬ್ಬ ಕಮೆಂಟ್ ಮಾಡಿರೋರ್ನ ಪಿಕ್ ಮಾಡಿದ್ದೀನಿ ಗೈಸ್. ಓಕೆ, ಇದೇ ಥರ ಹೆಚ್ಚಿನ ವಿಡಿಯೋಗಳು ಬೇಕು ಅಂದರೆ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ, ನನ್ನ YouTube ಚಾನಲ್ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಡೈಲಿ ರೀಲ್ಸ್ ಹಾಕ್ತಾ ಇರ್ತೀನಿ, ಅದನ್ನು ಕೂಡ ಫಾಲೋ ಮಾಡ್ತಾರೆ. ನೆಕ್ಸ್ಟ್ ಹೇಳೋಕ್ಕಾಗಲ್ಲ, ನನ್ನ ಒಂದು ರೀಲ್ಸ್ ಮೇಲೆ ಯಾವ್ದಾದ್ರು ಒಂದು ಗೆಸ್ ಮಾಡಿ ಅಂತ ಹೇಳಿದ್ರು ಹೇಳ್ಬೋದು. ಸೊ ದಯವಿಟ್ಟು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸೊ ಅಕಸ್ಮಾತ್ ನೀವು ವಿನ್ ಆಗಿಲ್ಲ ಅಂದ್ರೆ ದಯವಿಟ್ಟು ಹೋಪ್ನ ಕಳ್ಕೊಳ್ಕೋಬೇಡಿ. ನೆಕ್ಸ್ಟ್ ವೀಕು ಮತ್ತೆ ಒಂದು ಗಿವ್ ಅವೇ ಇರುತ್ತೆ. ಇದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಒಂದೊಂದು ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಟ್ರೈ ಮಾಡ್ತೀನಿ, ಅದ್ರಲ್ಲಿ ನೀವು ಕೂಡ ವಿನ್ ಆಗ್ಬೋದು ಅಂತ ಹೇಳ್ತಾ ಸೊ ಇವತ್ತಿನ ಒಂದು ವಿಡಿಯೋ ಮುಗಿಸೋದೀನಿ ಗೈಸ್. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್.